ಮಹಾನಗರ ಪಾಲಿಕೆ ಚುನಾವಣೆ ಉಚ್ಚ ನ್ಯಾಯಾಲಯದಲ್ಲಿ ವಿಷಯ ಇರುವುದರಿಂದ ಚುನಾವಣೆ ಪ್ರೊಸೆಸ್ ಮುಗಿಸಿ ಮಾಹಿತಿಯನ್ನು ಕೊಡಬೇಕನ್ನುವಂಥದ್ರ ಬಗ್ಗೆ ನ್ಯಾಯಾಲಯ ಆದೇಶ ಮಾಡಿದೆ. ಅದರ ಪ್ರಕಾರ ಇವತ್ತು ಚುನಾವಣೆ ನಡೆದಿದೆ. ಮೊದಲಿಗೆ ಮಹಾಪೌರದ ಚುನಾವಣೆ ಅಭ್ಯರ್ಥಿ ನಮ್ಮದು ಎಂ ಎಸ್ ಕರಡಿ ಅಂತ ತಿಳ್ಕೊಂಡು ಹೇಳಿ ಆ ಸಂಪೂರ್ಣ ಅದರ ಪ್ರಕ್ರಿಯೆಯನ್ನು ಮುಗಿಸಿದ್ದಾರೆ. ಎರಡನೇದಾಗಿ ಉಪಮಹಾಪೌರರ ಬಗ್ಗೆ ಭಾರತೀಯ ಜನತಾ ಪಾರ್ಟಿ ಸುಮಿತ್ರಾ ಜಾಧವ್ ಎನ್ನುವಂಥ ವ್ಯಕ್ತಿ ನಮಗೆ ಅವರ ಪರವಾಗಿ ಅಂತ ತಿಳ್ಕೊಂಡು ಹೇಳಿ ಚುನಾವಣಾ ಅಧಿಕಾರಿ ಹೇಳಿದಾಗ ಇಪ್ಪತ್ನಾಲ್ಕು ಜನ ಸದಸ್ಯರು ಅದಕ್ಕೆ ಬೆಂಬಲ ವ್ಯಕ್ತ ಮಾಡಿದ್ದಾರೆ. ತದನಂತರ ಕಾಣೆ ಅನ್ನುವಂಥದ್ರ ಬಗ್ಗೆ ಹೆಸರು ಅದರ ವಿರೋಧ ಅಂತಕೊಂಡು ಹೇಳಿ ಚುನಾವಣಾಧಿಕಾರಿ ಕೇಳ್ಯಾರ. ಹೇಳಿದಾಗ ಇಪ್ಪತ್ನಾಲ್ಕು ಜನ ಕೈ ಎತ್ತಾರ. ಕೈ ಎತ್ತಿದ ಮ್ಯಾಗ ಚುನಾವಣಾಧಿಕಾರಿ ಅದನ್ನ ಇಲ್ಲ, ನನ್ನ ಮಾತಿನಿಂದ ತಪ್ಪಾಗ್ಯದ ಅಂತಕೊಂಡು ಹೇಳಿ ಕ್ಷಮೆ ಕೇಳ್ಯಾರ. ಕೇಳಿದ ತಕ್ಷಣ ನೀವು ಚುನಾವಣೆ ಅಧಿಕಾರಿಯೇ ನೀವು ಈ ರೀತಿಯಿಂದ ಸಮ್ ನೀವು ಸಮಸ್ಯೆ ಮಾಡ್ತಾ ಇದೀರಿ ಅಂತ ತಿಳ್ಕೊಂಡು ನನ್ನ ಕಾರಣ ಇಟ್ಕೊಂಡು ಕಾಂಗ್ರೆಸ್ಸಿನ ನಾಯಕರು ಒಳಗಡೆ ಅವರು ಸಮಸ್ಯೆ ಮಾಡಿ ಗಲಾಟೆ ಮಾಡಿದಾಗ ಈ ಪ್ರೊಸೆಸ್ಸಿಂದ ಈ ಪ್ರಕ್ರಿಯೆಯಿಂದ ಬಿಟ್ಟು ಚುನಾವಣಾಧಿಕಾರಿ ಬಿಟ್ಟು ಓಡಿ ಹೋಗಿದ್ದಾರೆ. ಹೀಗಾಗಿ ಇನ್ನೂ ಐದು ಗಂಟೆವರೆಗೆ ಈ ಚುನಾವಣೆಯ ಸಮಯ ಅದರೊಳಗೆ ಸಂಪೂರ್ಣ ಈ ಪ್ರೊಸೆಸ್ ಅನ್ನು ಮುಗಿಸಬೇಕಾಗಿತ್ತು, ಅದನ್ನು ಬಿಟ್ಟು ಹೋಗಿದ್ದಾರೆ. ಹೀಗಾಗಿ ಚುನಾವಣಾಧಿಕಾರಿ ಸಂಪೂರ್ಣ ಸಂವಿಧಾನ ವಿರೋಧಿ ನಡೆಯದ. ಈಗ ನ್ಯಾಯಾಲಯ ಏನು ಆದೇಶ ಮಾಡಿತ್ತು ಅದಕ್ಕೂ ಕೂಡ ಅಗೌರವ ಮಾಡಿದ್ದಾರೆ. ಸಂಪೂರ್ಣ ಐದು ಗಂಟೆವರೆಗೆ ಸಮಯ ಅದ ಇದ್ದು ಈ ಪ್ರೊಸೆಸ್ ಅನ್ನು ಮುಗಿಸಿ ಹೋಗಬೇಕಾಗಿತ್ತು, ಅದನ್ನು ಬಿಟ್ಟು ಹೋಗಿದ್ದಾರೆ. ಈಗ ಮಹಾಪೌರದ ಚುನಾವಣೆ ಸಂಪೂರ್ಣ ಅದರ ಪ್ರೊಸೆಸ್ ಕಂಪ್ಲೀಟ್ ಆಗ್ಯದ. ಉಪಮಹಾಪೌರದ.